ಪೋಷಕರಿಗೆ ಒಂದಷ್ಟು ಆತಂಕ ಮತ್ತು ಗಾಬರಿ ಹೆಚ್ಚಾಗಿದೆ. ಕೊರಿಯರ್ ಸರ್ವಿಸ್ಗೆ ರೈಡ್ ಮಾಡಿದ್ರು, ದಾಳಿ ಮಾಡಿದ್ರು. ಏಕೆಂದ್ರೆ ಈ ಹೊಸ ವರ್ಷ ಬರ್ತಾ ಇದೆ ಅಂತೇಳಿ ಅನೇಕ ಕಡೆಯಿಂದ ಈ ಮಾದಕ ದ್ರವ್ಯಗಳನ್ನ ಮನೆಗೆ ಬೇರೆ ಹೆಸರಲ್ಲಿ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಚಾಕ್ಲೇಟ್ ರೂಪದಲ್ಲೋ ಮೆಡಿಸಿನ್ ರೂಪದಲ್ಲೋ ಬೇರೆ ಏನೋ ವಸ್ತು ಅಂತ ಹೇಳಿ ಸುಳ್ಳು ಹೇಳಿ ಅದ್ರ ಒಳಗಡೆ ಪ್ಯಾಕೇ ಬೇರೆ, ಪ್ಯಾಕಿಂಗ್ ಮೇಲೇನೆ ಬೇರೆ ಇರುತ್ತೆ, ಒಳಗಡೆ ಮಾದಕ ದ್ರವ್ಯಗಳನ್ನ ಇಡೀ ಕರ್ನಾಟಕದ ಅನೇಕ ಭಾಗಗಳಿಗೆ, ಕೇವಲ ನಗರ ಪ್ರದೇಶಗಳಲ್ಲ, ಇದು ತಾಲ್ಲೂಕು, ಗ್ರಾ ನಗ ಪಟ್ಟಣ, ಜಿಲ್ಲೆ ಬಿಟ್ಟು ಪಟ್ಟಣ, ಆ ಗ್ರಾಮಗಳಿಗೂ ಗ್ರಾಮ ಹೋಬಳಿಯ ಮಟ್ಟಕ್ಕೂ ಹಂಚುವಂತಷ್ಟು ಜಾಸ್ತಿ ಯಾದ ಮೊನ್ನೆ ವಶಪಡಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದ್ದಾರೆ. ಧೂಮಪಾನ ಅನ್ನೋದು ಮಕ್ಕಳು ಮಾಡಿದಾಗ ಬಹಳ ನಮ್ಗೆಲ್ಲ ಬೇಸರ ಆಗೋದು, ಏನಪ್ಪಾ ನಮ್ಮ ಮಗ ಕೆಟ್ಟೋಗ್ತಾ ಇದ್ದಾನೆ ಅಂತ. ತದನಂತರ ಧೂಮಪಾನ ಮಾಡಿದಾಗ ನಾವು ಅವ್ರು ಕೆಟ್ಟೋಗ್ತಿದ್ದಾರೆ ಅಂತ ಅನ್ಕೊಂಡು ಅದನ್ನ ಬಿಡಿಸ್ಲಿಕ್ಕೆಲ್ಲ ಒಂದಷ್ಟು ಒತ್ತಡಗಳು, ಸ್ನೇಹಿತರಿಂದ ಹೇಳ್ಸೋದು, ಆ ಸಾಧ್ಯ ಆದ್ರೆ ಒಂದಷ್ಟು ಜನ ಹೊಡಿತಾ ಇದ್ರು, ಯಾರೋ ಬರ್ಬೇಕು, ಅದನ್ನ ಪ್ರಿಂಟ್ ಹಾಕಬೇಕು, ಅಲ್ಲಿಂದ ಅದನ್ನೆಲ್ಲೋ ಸಾಗಾಟ ಆಗಬೇಕು, ಲಿಂಕ್ ಅಲ್ಲೇ ಕೆಲಸ ಆಗಬೇಕು, ಅದು ಒಬ್ಬರ ಕೈಯಲ್ಲಿ ಮಾಡಕ್ಕಾಗಲ್ಲ. ಹಾಗೆ ಮಾದಕ ದ್ರವ್ಯಗಳು ಕೂಡ ಒಬ್ಬನ ಕೈಯಲ್ಲಿ ಪ್ರೊಡಕ್ಷನ್ ಮಾಡಕ್ಕಾಗೋದಿಲ್ಲ, ಮಾರ್ಕೆಟಿಂಗು ಮಾಡಕ್ಕಾಗಲ್ಲ, ಹಂಚಿಕೆನೂ ಮಾಡಕ್ಕಾಗೋದಿಲ್ಲ. ಅದಕ್ಕೆ ಲಿಂಕ್ ಇರುತ್ತೆ. ನೀವು ಆ ಲಿಂಕ್ ಅನ್ನ ನಿಜವಾಗ್ಲೂ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾದ್ರೆ ಆ ಲಿಂಕ್ ಅನ್ನ ತಗೊಂಡು ಅದನ್ನ ಕಂಪ್ಲೀಟ್ ಮೂಲೋತ್ಪಾಟನೆ ಮಾಡೋದು. ಮೂಲೋತ್ಪಾದನೆ ಮಾಡುವ ಎಲ್ಲ ಶಕ್ತಿ ಸಾಮರ್ಥ್ಯ ನಮ್ಮ ಪೊಲೀಸವ್ರಿಗಿದೆ. ಆದ್ರೆ ಅದೇನು ಅಷ್ಟು ಪೊಲೀಸರು ದುರ್ಬಲ ವ್ಯವಸ್ಥೆಯಲ್ಲಿ ಏನಿಲ್ಲ. ಆದ್ರೆ ಭ್ರಷ್ಟಾಚಾರ, ರಾಜಕೀಯ ಆ, ಹಸ್ತಕ್ಷೇಪ ಮತ್ತು ಇಚ್ಛಾಶಕ್ತಿಯ ಕೊರತೆ ಇದೆಯಲ್ಲ, ಇದರಿಂದಾಗಿ ಮಾದಕ ದ್ರವ್ಯಗಳನ್ನ ನಿಯಂತ್ರಿಸಲಾಗದೆ ಎಷ್ಟು ಹೇಳ್ಕೊಳ್ಲಿಕ್ಕಾಗಲ್ಲ. ಖಂಡಿತವಾಗ್ಲೂ ಇದಕ್ಕೆ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಗಂಡು ಮಕ್ಕಳು ಬಲಿ ಆಗ್ತಿದ್ದಾರೆ, ಎಷ್ಟೋ ಪೇರೆಂಟ್ಸ್. ಯಾಕೆಂದ್ರೆ ನನ್ನ ಮಗ ಅಡಿಕ್ಟ್ ಆಗಿದ್ದಾನೆ ಅಂತ ಹೇಳ್ಕೊಳ್ಲಿಕ್ಕೆ ಈ ಸಮಾಜದಲ್ಲಿ ಇನ್ನೂ ಆ ಮುಕ್ತತೆ ಇಲ್ಲ. ಬಹಳ ಕಷ್ಟ ಆಗ್ಬಿಡುತ್ತೆ ನಮ್ಮ ಮಗ ಅದಾಗಿದ್ದಾನೆ ಅಂತ ಒಳಗಡೆನೆ ಕೊರಗುತ್ತಾರೆ ಎಷ್ಟು ಜನ. ನಾನು ಮೊನ್ನೆ ಅದ್ರ ಬಗ್ಗೆ ಒಂದು ಲೇಖನ ಬರೆದಾಗ ಬಹಳ ಜನ ನೀವ್ ಹೇಳಿದ್ದು ಕರೆಕ್ಟು, ಇದು ಗೊತ್ತೇ ಇಲ್ಲ ನಮ್ಮ ಮಗ ಹೈಸ್ಕೂಲ್ ಓದ್ತಾ ಇದ್ದ, ಅದೆಲ್ಲೋ ಹೋಗಿ ಅದು ಚಾಕ್ಲೇಟ್ ತಿನ್ನಂತೆ, ಅದೆಲ್ಲೋ ಹೋಗಿ ಕೂಲ್ ಡ್ರಿಂಕ್ಸ್ ಕುಡಿಯಕ್ ಹೋದ್ನಂತೆ, ಅಲ್ಲಿ ಅಡಿಕ್ಟ್ ಆಗ್ಬಿಟ್ಟು ಕೊನೆಗೆ ಅದ್ ಹೆಂಗೆ ಅಂದ್ರೆ ಒಂದ್ಸರಿ ಕುಡಿದು ಅಡಿಕ್ಟ್ ಆದ್ಮೇಲೆ ನಿಮ್ಗೆ ಅದು ಬೇಕು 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 ಅನ್ಸುತ್ತೆ. ಮತ್ತೆ ಅದಕ್ಕಾಗಿ ನೀವು ಹಣಕ್ಕೆ ಏನ್ ಏನ್ ಮಾಡೋಕ್ಕೂ ಸಿದ್ಧರ ಇರ್ತೀರಿ. ಆ ರೀತಿಯ ಮಾನಸಿಕ ಸ್ಥಿತಿಗೆ ಹೋಗ್ಬಿಡುತ್ತೆ. ಅದೊಂದು ಇದೊಂದು ಹುಚ್ಚರ ಸಂತೆಯಾಗ್ಬಿಡುತ್ತೆ, ಕ್ರಿಮಿನಲ್ಗಳ ಸಂತೆಯಾಗುತ್ತೆ, ಅಪರಾಧಗಳ ಸಂತೆಯಾಗುತ್ತೆ. ಆ ಕಾರಣಕ್ಕಾಗಿ ನೀವು ಈ ಮಾದಕ ದ್ರವ್ಯಗಳನ್ನ ಇದೆಯಲ್ಲ, ದಯವಿಟ್ಟು ನೀವು ಆಡಳಿತವಾಗಿ ಒಂದು ಫ್ಲೈಓವರ್ ಕಡಿಮೆ ಮಾಡಿದ್ರು ಚಿಂತೆ ಇಲ್ಲ, ಒಂದು ಏರ್ಪೋರ್ಟ್ ಕಡಿಮೆ ಮಾಡಿದ್ರು ಚಿಂತೆ ಇಲ್ಲ, ಅಥವಾ ಇನ್ನೊಂದು ರಸ್ತೆಯನ್ನ ನೀವು ಇನ್ನೂ ಅಭಿವೃದ್ಧಿನ ಸ್ವಲ್ಪ ನಿಧಾನವಾಗಿ ಮಾಡಿದ್ರು ಚಿಂತೆ ಇಲ್ಲ. ನಿಮ್ಮ ಎಲ್ಲ ಪೊಲೀಸ್ ಫೋರ್ಸ್ ಅನ್ನ, ಎಲ್ಲ ಇಂಟೆಲಿಜೆನ್ಸ್ ಅನ್ನ, ಎಲ್ಲ ಕ್ರೈಮ್ ಬ್ರಾಂಚ್ಗಳನ್ನ ಈ ಇದನ್ನ ದಯವಿಟ್ಟು ಈ ಮಾದಕ ದ್ರವ್ಯಗಳ ನಿಯಂತ್ರಣಕ್ಕೆ ಕನಿಷ್ಠ ಒಂದು ವರ್ಷ ಮಾಡಿ, ಜೊತೆಗೆ ಕಾನೂನಿನ ತಿದ್ದುಪಡಿ ಬರ್ಬೇಕಾದ್ರೆ ಅದನ್ನು ಮಾಡಿ, ವಿಶೇಷ ಅಧಿವೇಶನ ಕರೀರಿ, ಚರ್ಚೆ ಮಾಡಿ, ನ್ಯಾಯಾಧೀಶರುಗಳ ಜೊತೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಯಾವ ಕಾರಣಕ್ಕೂ ಈ ಮಾದಕ ದ್ರವ್ಯಗಳಲ್ಲಿ ಬರುವಂತಹ ಘಟನೆಗಳನ್ನ ವಿಶೇಷ ನ್ಯಾಯಾಲಯಗಳಲ್ಲಿ ಮಾಡಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡುವಂತಹ ಹಂತಕ್ಕೆ ಹೋದ್ರೆ ಆಗ ನೋಡಿ ಇದು ನಿಯಂತ್ರಣಕ್ಕೆ ಬರುತ್ತೆ. ಅದು ಬಿಟ್ಟು ಸುಮ್ನೆ ಅಲ್ಲಿ ರೈಡ್ ಮಾಡಿದ್ವಿ, ನಾವು ನೋಡ್ತಾ ಇದೀವಿ, ನಾವು ಪ್ರಯತ್ನ ಪಡ್ತಾ ಇದ್ವಿ. ಯಾಕೆಂದ್ರೆ ಇದು ಒಂದು ಸ್ಟೇಷನ್ ಲಿಮಿಟ್ ಅಲ್ಲ ಅಥವಾ ಒಂದು ಡಿಪಾರ್ಟ್ಮೆಂಟ್ ಲಿಮಿಟ್ ಅಲ್ಲ. ಏರ್ಪೋರ್ಟ್ ಇಂದ ಅಥವಾ ಬೇರೆ ಬೇರೆ ಹಡಗಿನಿಂದ ಅಥವಾ ಬೇರೆ ವಾಹನಗಳಿಂದ ಬರುವಂತಹ ಒಂದು ಅಂತಾರಾಷ್ಟ್ರೀಯ ದೊಡ್ಡ ಜಾಲ. ಆ ಜಾಲ ಕರ್ನಾಟಕಕ್ಕೆ ಹೆಜ್ಜೆ ಇಡಬೇಕು ಅಂದ್ರೆ ಹತ್ತು ಸರಿ ಯೋಚನೆ ಮಾಡಬೇಕು. ನಾನು ಸಿಕ್ಕಾಕೊಂಡ್ರೆ ನನ್ನ ಬದುಕೇ ಸರ್ವನಾಶ ಆಗುತ್ತೆ, ನನ್ನ ಕುಟುಂಬದೇ ಸರ್ವನಾಶ ಆಗುತ್ತೆ ಅನ್ನುವಂತಹ ಮನಸ್ಥಿತಿಯನ್ನ ಕರ್ನಾಟಕ ಪೊಲೀಸರು ಅವರೊಳಗಡೆ ಸೃಷ್ಟಿ ಮಾಡಬೇಕು, ಆ ಭಯವನ್ನ ಉಂಟು ಮಾಡಬೇಕು. ಆದಾಗ ಅದಾಗೋದಿಲ್ಲ. ನೀವು ನಾವು ಮಕ್ಕಳಿಗೆ ಅದು ತಗೋಬೇಡಿ ಹೇಳೋಣ, ಅದು ಮಾಡೇ ಮಾಡ್ತೀರಿ. ಯಾವ ತಂದೆನೂ ಮಾದಕ ದ್ರವ್ಯ ತಗೋವಂತಾಗ್ಲಿ, ಯಾವ ಮೇಷ್ಟ್ರಾಗ್ಲಿ, ಇನ್ನೊಬ್ರು ಯಾರು ಹೇಳಲ್ಲ. ಸೊ ಅದರಿಂದ ನಾವು ಹೇಳೋದು ಹೇಳೋಣ, ಜಾಗೃತಿ ಮೂಡ್ಸೋದು ಮೂಡ್ಸೋಣ, ಆದ್ರೆ ಅದ್ರ ಜೊತೆ ಅದು ಅವ್ರ ಕೈಗೆ ಸಿಗದೇ ಇರುವಂತೆ ಮಾಡೋದು ಕೂಡ ಬಹಳ ದೊಡ್ಡ ಜವಾಬ್ದಾರಿ. ನೀವು ಈ ಮಾದಕ ದ್ರವ್ಯಗಳನ್ನ ಇದೆಯಲ್ಲ, ದಯವಿಟ್ಟು ನೀವು ಆಡಳಿತವಾಗಿ ಒಂದು ಫ್ಲೈಓವರ್ ಕಡಿಮೆ ಮಾಡಿದ್ರು ಚಿಂತೆ ಇಲ್ಲ, ಒಂದು ಏರ್ಪೋರ್ಟ್ ಕಡಿಮೆ ಮಾಡಿದ್ರು ಚಿಂತೆ ಇಲ್ಲ, ಅಥವಾ ಇನ್ನೊಂದು ರಸ್ತೆಯನ್ನ ನೀವು ಇನ್ನೂ ಅಭಿವೃದ್ಧಿನ ಸ್ವಲ್ಪ ನಿಧಾನವಾಗಿ ಮಾಡಿದ್ರು ಚಿಂತೆ ಇಲ್ಲ. ನಿಮ್ಮ ಎಲ್ಲ ಪೊಲೀಸ್ ಫೋರ್ಸ್ ಅನ್ನ, ಎಲ್ಲ ಇಂಟೆಲಿಜೆನ್ಸ್ ಅನ್ನ, ಎಲ್ಲ ಕ್ರೈಮ್ ಬ್ರಾಂಚ್ಗಳನ್ನ ಈ ಇದನ್ನ ದಯವಿಟ್ಟು ಈ ಮಾದಕ ದ್ರವ್ಯಗಳ ನಿಯಂತ್ರಣಕ್ಕೆ ಕನಿಷ್ಠ ಒಂದು ವರ್ಷ ಮಾಡಿ, ಜೊತೆಗೆ ಕಾನೂನಿನ ತಿದ್ದುಪಡಿ ಬರ್ಬೇಕಾದ್ರೆ ಅದನ್ನು ಮಾಡಿ, ವಿಶೇಷ ಅಧಿವೇಶನ ಕರೀರಿ, ಚರ್ಚೆ ಮಾಡಿ, ನ್ಯಾಯಾಧೀಶರುಗಳ ಜೊತೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ, ಯಾವ ಕಾರಣಕ್ಕೂ ಈ ಮಾದಕ ದ್ರವ್ಯಗಳಲ್ಲಿ ಬರುವಂತಹ ಘಟನೆಗಳನ್ನ ವಿಶೇಷ ನ್ಯಾಯಾಲಯಗಳಲ್ಲಿ ಮಾಡಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡುವಂತಹ ಹಂತಕ್ಕೆ ಹೋದ್ರೆ ಆಗ ನೋಡಿ ಇದು ನಿಯಂತ್ರಣಕ್ಕೆ ಬರುತ್ತೆ. ಅದು ಬಿಟ್ಟು ಸುಮ್ನೆ ಅಲ್ಲಿ ರೈಡ್ ಮಾಡಿದ್ವಿ, ನಾವು ನೋಡ್ತಾ ಇದೀವಿ, ನಾವು ಪ್ರಯತ್ನ ಪಡ್ತಾ ಇದ್ವಿ. ಯಾಕೆಂದ್ರೆ ಇದು ಒಂದು ಸ್ಟೇಷನ್ ಲಿಮಿಟ್ ಅಲ್ಲ ಅಥವಾ ಒಂದು ಡಿಪಾರ್ಟ್ಮೆಂಟ್ ಲಿಮಿಟ್ ಅಲ್ಲ. ಏರ್ಪೋರ್ಟ್ ಇಂದ ಅಥವಾ ಬೇರೆ ಬೇರೆ ಹಡಗಿನಿಂದ ಅಥವಾ ಬೇರೆ ವಾಹನಗಳಿಂದ ಬರುವಂತಹ ಒಂದು ಅಂತಾರಾಷ್ಟ್ರೀಯ ದೊಡ್ಡ ಜಾಲ. ಆ ಜಾಲ ಕರ್ನಾಟಕಕ್ಕೆ ಹೆಜ್ಜೆ ಇಡಬೇಕು ಅಂದ್ರೆ ಹತ್ತು ಸರಿ ಯೋಚನೆ ಮಾಡಬೇಕು. ನಾನು ಸಿಕ್ಕಾಕೊಂಡ್ರೆ ನನ್ನ ಬದುಕೇ ಸರ್ವನಾಶ ಆಗುತ್ತೆ, ನನ್ನ ಕುಟುಂಬದೇ ಸರ್ವನಾಶ ಆಗುತ್ತೆ ಅನ್ನುವಂತಹ ಮನಸ್ಥಿತಿಯನ್ನ ಕರ್ನಾಟಕ ಪೊಲೀಸರು ಅವರೊಳಗಡೆ ಸೃಷ್ಟಿ ಮಾಡಬೇಕು, ಆ ಭಯವನ್ನ ಉಂಟು ಮಾಡಬೇಕು. ಆದಾಗ ಅದಾಗೋದಿಲ್ಲ. ನೀವು ನಾವು ಮಕ್ಕಳಿಗೆ ಅದು ತಗೋಬೇಡಿ ಹೇಳೋಣ, ಅದು ಮಾಡೇ ಮಾಡ್ತೀರಿ. ಯಾವ ತಂದೆನೂ ಮಾದಕ ದ್ರವ್ಯ ತಗೋವಂತಾಗ್ಲಿ, ಯಾವ ಮೇಷ್ಟ್ರಾಗ್ಲಿ, ಇನ್ನೊಬ್ರು ಯಾರು ಹೇಳಲ್ಲ. ಸೊ ಅದರಿಂದ ನಾವು ಹೇಳೋದು ಹೇಳೋಣ, ಜಾಗೃತಿ ಮೂಡ್ಸೋದು ಮೂಡ್ಸೋಣ, ಆದ್ರೆ ಅದ್ರ ಜೊತೆ ಅದು ಅವ್ರ ಕೈಗೆ ಸಿಗದೇ ಇರುವಂತೆ ಮಾಡೋದು ಕೂಡ ಬಹಳ ದೊಡ್ಡ ಜವಾಬ್ದಾರಿ. ಮತ್ತೆ ಇನ್ನೇನಕ್ಕೆ I I P S ಮಾಡ್ಕೊಳ್ಳೋದು, ಇನ್ನೇನಕ್ಕೆ ನಾವು I A S ಮಾಡೋದು, ಇನ್ನೇನಕ್ಕೆ ನಾವು ಡಾಕ್ಟರ್ ಆಗೋದು, ಇನ್ನೇನಕ್ಕೆ ಇಂಜಿನಿಯರ್ ಆಗೋದು? ಅಷ್ಟನ್ನು ನಾವು ನಿಯಂತ್ರಣ ಮಾಡುವಂತಹ ಶಕ್ತಿ ನಮ್ಮಲ್ಲಿ ಇಲ್ಲ ಅಂದ್ರೆ ಬಹಳ ದೊಡ್ಡ ಕೊರತೆ ಆಗುತ್ತೆ. ಮತ್ತೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ, ಈ ಬಗ್ಗೆ ಶೀಘ್ರ ಕ್ರಮ ಆಗ್ಲಿ. ಸಮಾಜ ಕೂಡ ನಿಮ್ಮ ಸ್ಥಳೀಯ ಶಾಸಕರಿಗೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ, ಸ್ಥಳೀಯ ಸಂಸದರ ಮೇಲೆ ದಯವಿಟ್ಟು ಈ ಮಾದಕ ದ್ರವ್ಯದ ಬಗ್ಗೆ ಗಂಭೀರವಾದ ಒತ್ತಡವನ್ನ ತಗೊಬನ್ನಿ ಅನ್ನೋದು ಒಂದು. ಎರಡನೆಯದಾಗಿ ಇನ್ನೊಂದು ಆತಂಕ ಏನಪ್ಪಾ ಅಂದ್ರೆ, ಜೂಜು ನಮ್ಮ ರಾಮಾಯಣ ಮಹಾಭಾರತದ, ಮುಖ್ಯ ಮಹಾಭಾರತದಲ್ಲಿ ಕುರುಕ್ಷೇತ್ರಕ್ಕೆ ನಿಜವಾದ ಕಾರಣ ಆಗೋದೇ ಆ ಜೂಜು ಅನ್ನೋದು ಗೊತ್ತಿದೆ. ಆ ಜೂಜು ಇಸ್ಪೀಟ್ ರೂಪದಲ್ಲಿ ಇದ್ದಿದ್ದು ಈಗ ಅದು ಕೆಲವರು ಮಾತ್ರ ಎಲ್ಲೋ ಒಂದ್ ಕಡೆ ಆಡ್ತಾ ಇದ್ರು. ಈಗ ಅದನ್ನು ಮೀರಿ ಮೊಬೈಲ್ ಮೊಬೈಲ್ ಆನ್ಲೈನ್ ಗೇಮಿಂಗ್ ಬಂದು ಎಷ್ಟೋ ಸಂಸಾರಗಳು, ಎಷ್ಟೋ ಯುವಕರು ಹಾಳಾಗೋಗ್ತಿದ್ದಾರೆ, ಎಷ್ಟೋ ಯುವಕರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಎಷ್ಟೋ ಜನ ಮಾಡಬಾರ್ದು ಕೆಲಸವನ್ನ ಮಾಡ್ತಿದ್ದಾರೆ. ಈ ಕಾರ್ಮಿಕ ಕೆಲವು ಕಾರ್ಮಿಕ ವರ್ಗಗಳಿದ್ದಾವೆ, ಈಗ ಇಂಡಸ್ಟ್ರಿಯಲ್ ಏರಿಯಾಗಳಂತಿದ್ದಾವೆ. ಅಲ್ಲಿ ತಿಂಗಳ ಕೊನೆಯಲ್ಲಿ ಸಂಬಳ ಬರೋವಾಗ ಅನೇಕ ಹೆಣ್ಮಕ್ಳು ಬರ್ತಾರಂತೆ. ಏನು ಅಂದ್ರೆ, ನಮ್ ಗಂಡ ಸಾಲ ಮಾಡ್ಕೊಂಡಿದ್ದಾನೆ ಅಥವಾ ನಮ್ಮ ಗಂಡ ನಮ್ಮ ಮಗ ಇದನ್ ಮಾಡಿದ್ದಾನೆ, ದಯವಿಟ್ಟು ಅವನಿಗೆ ಸಂಬಳ ಕೊಡ್ಬೇಡಿ, ನನಗೆ ಸಂಬಳ ಕೊಡಿ ಅಂತೇಳಿ ಎಷ್ಟೋ ಜನ ನೇರವಾಗಿ ಹೆಣ್ಮಕ್ಳು ಅಲ್ಲಿ ಬರ್ತಾ ಇದ್ದಾರಂತೆ. ಯಾಕೆಂದ್ರೆ ಇವರು ಆ ಹಣಕ್ಕೋಸ್ಕರ ಸಾಲ ಮಾಡಕ್ ಎಲ್ಲೆಲ್ಲೋ ಎಲ್ಲೆಲ್ಲೋ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾರಿಗೋ ಬಡ್ಡಿ ನಾನು ಸಂಬಳದಲ್ಲಿ ಕೊಡ್ತೀನಿ ಅಂತೇಳಿ ಸಂಬಳದ ದಿನ ಇಬ್ಬರು ಬರ್ತಾರೆ, ಒಬ್ಬ ಹೆಂಡತಿ ಅಥವಾ ತಾಯಿ ಬರ್ತಾರೆ, ಅದ್ರ ಜೊತೆ ಫೈನಾನ್ಸರ್ ಬಂದಿರ್ತಾನೆ. ಸೊ ಅಂದ್ರೆ ಆ ಹಂತಕ್ಕೆ ಹೋಗಿದೆ. ಸೊ ಆ ಹಂತಕ್ಕೆ ಹೋಗಿರೋದಷ್ಟೇ ಅಲ್ಲ, ಅವರು ತಂದೆನೂ ಕೊಲೆ ಮಾಡ್ತಿದ್ದಾರೆ, ತಾಯಿನೂ ಕೊಲೆ ಮಾಡ್ತಿದ್ದಾರೆ. ಯಾಕೆಂದ್ರೆ ದುಡ್ಡು ಬೇಕು ಅವ್ರಿಗೆ, ಆನ್ಲೈನ್ ಅಲ್ಲಿ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ, ಇನ್ನಷ್ಟು ಬರುತ್ತೆ. ಈ ಜೂಜು ಅನ್ನೋದೇ ಹಾಗೆ. ಜೂಜು ಜೂಜಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜನ ಅದರಲ್ಲಿ ಹಣ ಮಾಡ್ಕೊಬೋದೋ ಏನೋ ಗೊತ್ತಿಲ್ಲ, ತೊಂಬತ್ತೆಂಟು ಪರ್ಸೆಂಟ್ ಜನ ಬಹುತೇಕ ಆ ಇದರಲ್ಲಿ ನಷ್ಟ ಮಾಡ್ಕೊಳ್ಳೋರೆ. ಜೂಜು ಕಟ್ಟೆಗಳು ನಿಮಗೆ ಅದು ಪ್ರವಾಸೋದ್ಯಮ ದೃಷ್ಟಿಯಿಂದ ಇರ್ಬೋದು ಅಥವಾ ಯಾವುದೇ ದೃಷ್ಟಿಯಿಂದ ಇರಲಿ, ಜೂಜನ್ನ ಭಾರತದಂತ ಸಾಂಸ್ಕೃತಿಕ ದೇಶದಲ್ಲಿ ಖಂಡಿತವಾಗ್ಲೂ ಬೆಳೆಸಬಾರ್ದು. ಅದು ನೀವು ಗೋವಾ ಕ್ಯಾಸಿನೋಗಳಿರ್ಲಿ, ಬೇರೆ ಕಡೆ ಇರ್ಲಿ, ಅದು ಒಂದು ಕ್ರೀಡೆ ಅಲ್ಲೇ ಅಲ್ಲ. ಆ ಕ್ರೀಡೆ ಆಮೇಲೆ ಅದು ಶ್ರೀಮಂತರಿಗೇನೋ ದುಡ್ಡಿರುತ್ತೆ, ಸ್ವಲ್ಪ ಹೋಗ್ತಾರೆ, ಲಾಸ್ ಆದ್ರೆ ಇನ್ನೊಂದೇನೋ ಮಾಡ್ತಾರೆ. ಆದ್ರೆ ಮಧ್ಯಮ ಮತ್ತು ಕೆಳ ವರ್ಗ ವರ್ಗದವ್ರಿಗೆ ಇರೋದೇ ಅಷ್ಟು ದುಡ್ಡು ಅವ್ರ ಹತ್ರ, ಅದನ್ನು ಮತ್ತೆ ಇನ್ನ ಜೀವನದಲ್ಲಿ ಎಂದೂ ಅದು ಪಡೆಯಕ್ಕಾಗೋದಿಲ್ಲ. ಸೊ ಅಂತವರ ಗತಿಯನ್ನು ನೋಡಿದಾಗ ನಿಮ್ಗೆ ಅದೊಂದು ಸಮಾಜಕ್ಕೆ ದೊಡ್ಡ ಹೊರೆ ಆಗ್ತಾ ಇರುತ್ತೆ. ಆನ್ಲೈನ್ ಗೇಮಿಂಗ್ ನಲ್ಲಿ ನಿಮ್ಗೆ ಎಷ್ಟೋ ಟ್ಯಾಕ್ಸ್ ಬರ್ತಾ ಇರ್ಬೋದೇನೋ, ಆ ಆ ದುಷ್ಟ ದುಡ್ಡದಿಂದ ಸರ್ಕಾರ ನಡೆಸಬೇಡಿ, ನೀವು ಸಂಬಳ ತಗೋಬೇಡಿ, ಈ ಸಮಾಜವನ್ನ ನಡೆಸಬೇಡಿ, ಒಳ್ಳೆಯದ್ರಿಂದ ಮಾತ್ರ ಮಾಡಿ. ಆನ್ಲೈನ್ ಗೇಮಿಂಗ್ ಅನ್ನ ಸಂಪೂರ್ಣ ಬ್ಯಾನ್ ಮಾಡಿ. ಅದನ್ನ ಯಾವುದೇ ಕಾರಣಕ್ಕೂ ಯಾವುದೇ ಬೇರೆ ಬೇರೆ ರೂಪದಲ್ಲಿ ಲೈಸೆನ್ಸ್ ಕೊಡದೆ, ಮೊದಲು ಲಾಟ್ರಿಯನ್ನ ನಿಷೇಧ ಮಾಡಿದ್ರು, ಸಿಂಗಲ್ ನಂಬರ್ ಅನ್ನ ನಿಷೇಧ ಮಾಡಿದ್ರಿ, ಅದರಿಂದ ಏನ್ ಅಂತ ದೊಡ್ಡ ಅಪಾಯ ಇರ್ಲಿಲ್ಲ. ಆದ್ರೆ ಅದರಿಂದನೇ ಎಷ್ಟೆಷ್ಟೋ ಮನೆಗಳು ಹಾಳಾಗೋದ್ವು ಅಂತ. ಈಗ ನೀವು ಆ ಮೊಬೈಲ್ ಗೇಮಿಂಗ್ ಎಷ್ಟು ಆಗೋಗ್ಬಿಟ್ಟಿದೆ ಅಂದ್ರೆ, ರಮ್ಮಿ ಮತ್ತು ಬೇರೆ ಬೇರೆ ಇದೆಲ್ಲ ಈ ಕ್ರೀಡಾಪಟುಗಳು, ದೊಡ್ಡ ಸಿನಿಮಾ ನಟರು ಎಲ್ಲ ಬಂದು ಜಾಹೀರಾತು ಕೊಟ್ಟು ಅರವತ್ತು ವರ್ಷ ಮೇಲ್ಪಟ್ಟಂತಹ ನಿವೃತ್ತರು ಕೂಡ ಅಥವಾ ಇನ್ನೊಂದು ಅನೇಕ ರೈತರು, ಹೆಣ್ಣು ಮಕ್ಕಳು ಕೂಡ ಅದಕ್ಕೆ ರಮ್ಮಿಗೆ ಬಲಿಯಾಗ್ತಾ ಇದ್ದಾರೆ. ಯಾಕೆಂದ್ರೆ ಅದು ದುಡ್ಡಿನ ರುಚಿ, ಈಸಿಯಾಗಿ ಆಡ್ಬೋದು, ಮೊಬೈಲ್ ಅಲ್ಲೇ ಆಡ್ಬೋದು, ಟೈಮ್ ಪಾಸ್ ಕೂಡ ಆಗುತ್ತೆ. ಈ ತರದ ಅನೇಕ ಅಡ್ವಾಂಟೇಜಸ್ ಇರ್ತವೆ. ಮತ್ತೆ ಮಾನಸಿಕ ಒತ್ತಡವನ್ನ ನೀವು ಇದೇನೋ ಸಾಧ್ಯ ಅಂತೇಳಿ ಮತ್ತೆ ಮತ್ತೆ ಮಾನಸಿಕ ಒತ್ತಡಕ್ಕೆ ಸಿಕ್ಕಾಕೋತಾ ಇರ್ತಾರೆ. ಅದರಿಂದನೇ ಸೂಸೈಡ್ ಮಾಡುವ ಅನೇಕರು ಕೂಡ, ಆತ್ಮಹತ್ಯೆ ಮಾಡ್ಕೊಳ್ಳುವ ಅನೇಕರು ಕೂಡ ಆನ್ಲೈನ್ ಗೇಮಿಂಗ್ ಅದಕ್ಕೆ ಕಾರಣ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಆನ್ಲೈನ್ ಗೇಮಿಂಗ್ ಅನ್ನೋದಿದೆಯಲ್ಲ, ಇದು ಮಾದಕ ದ್ರವ್ಯದಷ್ಟೇ ಈ ಸಮಾಜದ ಬಹುದೊಡ್ಡ ಆ ಸಮಸ್ಯೆಯಾಗಿ ಇದೆ. ಸೊ ಈ ಸರ್ಕಾರಗಳು ಮಾಡ್ಬೇಕಾಗಿರೋದು ಈ ಕೆಲಸವನ್ನ. ಏನೋ ಒಂದು ರಸ್ತೆಯ ಅಭಿವೃದ್ಧಿನೋ ಇನ್ನೊಂದು ಫ್ಯಾಕ್ಟ್ರಿನೋ ಅದೆಲ್ಲ ನಡೀತಾ ಇರ್ತವೆ. ಯಾರಿಗೋ ನೀವು ಒಂದಷ್ಟು ಆ ಕಾಂಟ್ರಾಕ್ಟ್ ಕೊಟ್ಟು ಟೆಂಡರ್ ಅಲ್ಲಿ ಮಾಡಿದ್ರೆ ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾ ಇರ್ತಾರೆ. ಅವರಿಗೆ ಭ್ರಷ್ಟಾಚಾರ ರಹಿತ ಹಣವನ್ನ ಸ್ವಲ್ಪ ಕೊಡ್ತಾ ಇದ್ರೆ ಮಾಡ್ಕೊಂಡು ಹೋಗ್ತಾರೆ, ಆ ಸೌಕರ್ಯಗಳನ್ನು ಕೊಟ್ರೆ. ಆದ್ರೆ ಈ ಸರ್ಕಾರ ಮಾಡ್ಬೇಕಾಗಿರೋದೇ ಈ ರೀತಿಯ ಯುವಶಕ್ತಿಯ ದಾರಿ ತಪ್ಪದಂತೆ ಮದ್ಯಪಾನ, ಧೂಮಪಾನ ಆ ಮತ್ತು ಮಾದಕ ದ್ರವ್ಯಗಳ ನಿಯಂತ್ರಣ, ಆನ್ಲೈನ್ ಗೇಮಿಂಗ್ಗಳ ನಿಯಂತ್ರಣ, ಮತ್ತೆ ಜಾಹೀರಾತುಗಳ ಮುಖಾಂತರ. ಜಾಹೀರಾತುಗಳು ಅಂದ್ರೆ ವಿರುದ್ಧ ಜಾಹೀರಾತುಗಳು ಬರ್ತವೆ. ಆನ್ಲೈನ್ ನಿಲ್ಲಿಸಿ ಅಂತ ಹೇಳೋದು ಜಾಗದಲ್ಲಿ ಯಾರೋ ಒಬ್ಬ ಕ್ರಿಕೆಟ್ ಆಟಗಾರ, ಕಬಡ್ಡಿ ಆಟಗಾರ ಬಂದು ರಮ್ಮಿ ಅಂತ ಆಟ ಆಡಿ ಅಥವಾ ಡ್ರೀಮ್ ಇಲೆವೆನ್ ಅಂತ ಆಟ ಆಡಿ ಅಂತ ಜೂಜಾಡಿ ಅಂತ ಹೇಳಿ ಟಿವಿಗಳ ಮುಖಾಂತರ ದಿನಕ್ಕೆ ಹತ್ತತ್ತು ಸಾರಿ ಇಪ್ಪತ್ತಿಪ್ಪತ್ತು ಸಾರಿ ವಿಶೇಷ ಕಾರ್ಯಕ್ರಮಗಳಲ್ಲಿ ಬಂದು ಹೇಳಿ ಇಡೀ ಯುವಕ ಸಮೂಹವನ್ನೇ ಆಗ ಮಾಡೋದಾದ್ರೆ ಎಷ್ಟು ಮಟ್ಟಿಗೆ ಅದ್ರ ದುಷ್ಪರಿಣಾಮ ಬೀರುತ್ತೆ ನೋಡಿ. ಒಂದು ಚೂರು ಮೌಲ್ಯಗಳಿಲ್ವಾ? ಭಾರತದ ಸಂಸ್ಕೃತಿ ಜೂಜಿಗೆ ಏಳು ಮಾಡಿಸ್ದಂಗಿದ್ಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಮ್ಮ ಸಮಾಜ ಅಪಾಯಕಾರಿ ಹಂತಕ್ಕೆ ಹೋಗ್ತಾ ಇದೆ. ಈ ಈ ಈ ದುಶ್ಚಟಗಳು ಏನಿದಾವೆ, ಮಾದಕ ದ್ರವ್ಯಗಳಾಗ್ಬೋದು ಅಥವಾ ಆನ್ಲೈನ್ ಗೇಮಿಂಗ್ ಆಗ್ಲಿ, ಸರ್ಕಾರದವರು, ನಿಮ್ಗೂ ಹೃದಯ ಇದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ನಿಮ್ದು ಸಂಸಾರಗಳಿದಾವೆ, ನಿಮ್ಮ ಮಕ್ಕಳು ಶುದ್ಧವಾಗಿರ್ಬೋದೇನೋ, ಬಟ್ ನಮ್ಮ ಮಕ್ಕಳು ಹಾಳಾಗಿ ಹೋಗ್ತಿದ್ದಾರೆ. ನಾಳೆ ದಿನ ನಿಮ್ಮ ಮೊಮ್ಮಕ್ಕಳಿಗೆ ಆ ಪರಿಸ್ಥಿತಿ ಬರುತ್ತೆ. ಯಾಕೆಂದ್ರೆ ಇದು ಸಾಮಾಜಿಕ ಸಮಸ್ಯೆಗಳಾದಾಗ ಎಲ್ರು ಬೇಗ ಬೇಗ ಅದಕ್ಕೆ ಆಕರ್ಷಣೆಗೆ ಒಳಗಾಗ್ತಾರೆ. ಆ ಕಾರಣದಿಂದ ದಯವಿಟ್ಟು ಈ ರೀತಿಯ ಆ ಒಂದು ಚಟಗಳಿಗೆ ದಾಸರಾಗಕ್ಕೆ ಮೊದಲ ಅದರ ವಿರುದ್ಧ ಜಾಗೃತಿಯನ್ನು ಮೂಡಿಸೋಣ. ಆದ್ರೆ ಸರ್ಕಾರಗಳು ಮಾಡ್ಬೇಕಾಗಿರೋದು ಅದನ್ನ ಸಂಪೂರ್ಣ ನಿಷೇಧ. ಆಗ ಜಾಗೃತಿ ಅವಶ್ಯಕತೆ ಇರಲ್ಲ. ಸುಮ್ನೆ ಈಗ ಪ್ಲಾಸ್ಟಿಕ್ ಬ್ಯಾನ್ ಅಂತೇಳಿ ಮಾಡಿ ನೀವು ಸಣ್ಣ ಪುಟ್ಟ ಅಂಗಡಿಗಳಿಗೆ ಫೈನ್ ಹಾಕೋ ಬದಲು ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡ್ಬೋದಲ್ಲ. ಹಾಗೆ ಮಾದಕ ದ್ರವ್ಯಗಳನ್ನ ಕಠಿಣ ಶಿಕ್ಷೆಯನ್ನ ಕೊಡ್ಬೇಕು ಅವ್ರಿಗೆ. ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ಸಮಾಜ ದ್ರೋಹಿಗಳು, ಮನುಷ್ಯ ದ್ರೋಹಿಗಳು ಅಂತೇಳಿ ಹೊಸ ರೀತಿಯ ಕಾನೂನನ್ನ ಅರ್ಥ ಮಾಡಿಸಿ ಈ ಮಾದಕ ದ್ರವ್ಯ ಮತ್ತು ಆನ್ಲೈನ್ ಗೇಮಿಂಗ್ ಅನ್ನ ನಿಲ್ಲಿಸಬೇಕು. ಆ ನಿಟ್ಟಿನಲ್ಲಿ ಕೆಲಸ ಆಗಲಿ ಅಂತ ಹೇಳ್ತೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.